ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ಗುರುಗಳಾದಂಥ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಲ್ಲಿ ನನ್ನ ನಮಸ್ಕಾರಗಳು. ನಾನು ನಾಡಿ ಪಂಡಿತ್ ಪ್ರಸನ್ನ ಕುಮಾರ್. ನನ್ನ ಎಲ್ಲ ವಿಡಿಯೋಗಳನ್ನು ಇಲ್ಲಿವರೆಗೂ ವೀಕ್ಷಣೆ ಮಾಡ್ತಾ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ಇವತ್ತು ಒಂದು ವಿಶಿಷ್ಟವಾದ ಒಂದು ವಿಷಯವನ್ನು ನಿಮಗೆ ತಲುಪಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಬಂದಿದ್ದೇನೆ. ಶ್ರೀಚಕ್ರ ನಕಾರಾತ್ಮಕತೆಯನ್ನು ದೂರ ಮಾಡ್ತಕ್ಕಂಥ ಮತ್ತು ಸಕಾರಾತ್ಮಕ ಫಲಗಳನ್ನು ನೀಡ್ತಕ್ಕಂಥ ಒಂದು ಶ್ರೇಷ್ಠ ಯಂತ್ರ ಆಗಿದೆ. ಇದು ಶಿವ ಮತ್ತು ಶಕ್ತಿಯ ಐಕ್ಯತೆಯ ಒಂದು ಪ್ರತಿರೂಪ. ಬ್ರಹ್ಮಾಂಡದ ರೂಪ ಮತ್ತು ದೇವಿಯ ವಿವಿಧ ರೂಪಗಳನ್ನು ಇದು ಪ್ರತಿನಿಧಿಸುತ್ತೆ. ಸಂಪತ್ತು, ಸಮೃದ್ಧಿ, ಯಶಸ್ಸು ಮತ್ತು ಆಧ್ಯಾತ್ಮಿಕವಾಗಿ ಸಾಕಷ್ಟು ಲಾಭಗಳನ್ನು ತರ್ತಕ್ಕಂತಹ ಒಂದು ಶಕ್ತಿ ಈ ಯಂತ್ರದಲ್ಲಿದೆ. ಶ್ರೀಚಕ್ರವನ್ನು ಪೂಜಿಸುವುದರಿಂದ ನಕಾರಾತ್ಮಕ ಶಕ್ತಿಗಳು ದೂರ ಆಗಿ ಶಾಂತಿ ಮತ್ತು ಸಮೃದ್ಧಿ ನಮ್ಮ ಜೀವನದಲ್ಲಿ ನೆಲೆ ನಿಲ್ಲೋದಕ್ಕೆ ಸಾಧ್ಯ ಆಗ್ತದೆ. ಮನೆಯಲ್ಲಿ ಶ್ರೀಚಕ್ರವನ್ನು ಇಟ್ಟು ಪೂಜಿಸೋದ್ರಿಂದ ಶಾಂತಿ, ಸಂಪತ್ತು, ಜ್ಞಾನ ಮತ್ತು ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗ್ತವೆ. ಹಾಗಾಗಿ ಶ್ರೀಚಕ್ರದ ಒಂದು ಉಪಯೋಗವನ್ನು ಪಡೆದುಕೋಬೇಕು ಅಂತ ಹೇಳಿದರೆ ಈ ಕೆಳಗೆ ಇರ್ತಕ್ಕಂಥ ಸಂಪರ್ಕ ಸಂಖ್ಯೆಗೆ ತಾವು ಸಂಪರ್ಕಿಸಿದರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ಸರ್ವೇ ಜನೋ ಸುಖಿನೋ ಭವಂತು.